ವಿಚಾರ ಸಂಕಿರಣ ನಡೆಸಲಿಕ್ಕೆ, ಚರ್ಚಾ ಸ್ಪರ್ಧೆ ಮಾಡಲಿಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೂಡ ಬಿಡುಗಡೆ ಮಾಡಿದ್ದೇವೆ ಪ್ರತಿ ತಾಲೂಕು. ಈ ವರ್ಷದ ವಿಶೇಷ. ಎರಡನೇದು, ಆ ಕಾರ್ಯಕ್ರಮಗಳನ್ನ ದೊಡ್ಡದಾಗಿ ಮಾಡಲಿಕ್ಕೆ ಬರೀ 25,000 ನಮ್ಮ ಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ನಾವು ಬೆಂಗಳೂರು ವತಿಯಿಂದ ಅಲ್ಲೊಂದು ಇನ್ನೊಂದೊಂದು ಲಕ್ಷ ರೂಪಾಯಿ ಆಡ್ ಮಾಡಿ ಕೊಡ್ತಾ ಇದ್ದೀವಿ, ಸ್ವಲ್ಪ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಲಿ ಅಂತ. ಯಾಕೆಂದ್ರೆ ನಾಡಿನ ಎಲ್ಲ ಜನತೆ ಬಂದು ಬೆಂಗಳೂರಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಕೆಂಪೇಗೌಡ ಎಲ್ಲರ ಆಸ್ತಿ, ಒಂದು ಜಾತಿ ಒಂದು ಧರ್ಮಕ್ಕೆ ಸೇರಿದವರಂತೂ ಅಲ್ಲ. ಸೊ ಅದಕ್ಕೆ ಎಲ್ಲರಿಗೂ ಕೂಡ ಹೆಚ್ಚಿಗೆ ಪ್ರಚಾರ ಆಗಲಿ ಅನ್ನೋ ದೃಷ್ಟಿಯಿಂದ ಆ ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ನೆಕ್ಸ್ಟ್ ಇಯರು ಈಗಾಗಲೇ ಒಂದು 5 ಎಕರೆನ ನಾವು ಮತ್ತು ನಮ್ಮ ಮುನಿಯಪ್ಪನವ್ರ ಕ್ಷೇತ್ರದಲ್ಲಿ ಒಂದು 10 ಎಕರೆ, ಅಲ್ಲೊಂದು ಮಾಗಡಿ ರೋಡಲ್ಲಿ ಒಂದು 5 ಎಕರೆ ಮಾಡಿದ್ದೇವೆ. ನೆಕ್ಸ್ಟ್ ಇಯರ್ ಅದ್ರ ಬಗ್ಗೆ ನಮ್ಮ ಪ್ರಾಧಿಕಾರದ ಒಂದು ಭವ್ಯವಾದಂತಹ ಒಂದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ.
ಸರ್, ದೇವೇಗೌಡರು ಮತ್ತೆ ಕುಮಾರಸ್ವಾಮಿನ ಇವೆಂಟ್ ಕರೆದಿಲ್ಲ ಅನ್ನೋದು ಒಂದು.
ರಾಜ್ಯ ಒಕ್ಕಲಿಗರ ಸಂಘ ಒಂದು ಪ್ರಕಟಣೆ ಕೂಡ ಹೊರಡಿಸಿದೆ ಸರ್, ಅಪಮಾನ ಮಾಡಿದಂಗೆ ಅಂತ.
ಇಲ್ಲ ಇಲ್ಲ, ಕಟ್ಟ ಎಲ್ಲ ರಾಜಕಾರಣ ಮಾಡೋರು ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡಬೇಕಾದಿಲ್ಲ. ಈಗ ಎಸ್.ಎಂ. ಕೃಷ್ಣ ಅವರು ಇದ್ದಾರೆ, ಸದಾನಂದ ಗೌಡರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿ ಇದ್ದಾರೆ. ಅದು ಆ ಸಮಾಜದವ್ರನ್ನ ಸಾಮಾನ್ಯವಾಗಿ ಸೇರಿಸಬೇಕಾದ್ದು ಅದು ಡ್ಯೂಟಿ. ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿ ಆಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ ಅವರು. ಯಾಕೆಂದ್ರೆ ಗೌಡ್ರು ಹಾಸನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಹಾಸನ ಇದಕ್ಕೆ. ಈಗ ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ. ಆ ಪ್ರೋಟೋಕಾಲ್ ನಮ್ಮ ಈ ಪ್ರಾಧಿಕಾರದಲ್ಲಿ ಈ ತುಮಕೂರು, ಬೆಂಗಳೂರು ರೂರಲ್ಲು, ರಾಮನಗರ ಸಿಟಿ ಇದು ಪ್ರೋಟೋಕಾಲ್ ಲೆಕ್ಕಕ್ಕೆ ಬರ್ತದೆ ಅಂತೇಳಿ ಈಗ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಂದ ಬೆಂಗಳೂರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ರೀತಿ ಸೇರಿದೆ. ಏನ್ ಹಾಕ್ಬಾರ್ದು ಅಂತಿಲ್ಲ, ಹಾಕ್ಬೇಕು. ನೆಕ್ಸ್ಟ್ ಟೈಮ್ ಅದನ್ನ ರೆಕ್ಟಿಫೈ ಮಾಡೋಣ. ಏನೇ ಇದ್ರು ರೆಕ್ಟಿಫೈ ನಾವು ಗೊತ್ತಿರಲಿಲ್ಲ, ಅದಕ್ಕೊಂದು ಸಪರೇಟ್ ಒಂದು ಮಾಡಿ. ಜೊತೆಗೆ ನಾನು ಬೇರೆ ಸ್ವಾಮಿಗಳಿಗೂ ಕೂಡ ಕರಿಬೇಕು ಅಂತ ಹೇಳಿದ್ದೀನಿ ನಾನು.
ಸಮುದಾಯದ ಮುಖಂಡರನ್ನ ಕರಿಬೇಕಾಗಿತ್ತು.
ಇಲ್ಲ, ಸಮುದಾಯ ಅಲ್ಲ, ಬೇರೆ ಸಮುದಾಯದವನು ಕರಿಬೇಕು. ಏನು ಬರೀ ಒಕ್ಕಲಿಗರು, ಏನು ಒಕ್ಕಲಿಗರ ಆಸ್ತಿ ಅಲ್ಲ ಕೆಂಪೇಗೌಡ. ಬೆಂಗಳೂರು ಕಟ್ಟಿರೋದು ಎಲ್ಲಾ ಜಾತಿ, ಎಲ್ಲಾ ಉಪಕಸಬು, ಎಲ್ಲಾ ಧರ್ಮದವ್ರಿಗೂ ಕೂಡ ಇದನ್ನ ಬಹಳ ಒಂದು ವಿಶೇಷವಾದಂತ ಆದ್ಯತೆಯನ್ನು ಕೊಟ್ಟು ಅವರ ವೃತ್ತಿ ಅನುಗುಣವಾಗಿ ಕಟ್ಟಂತ ಒಬ್ಬ ಧೀಮಂತ ನಾಡ ಪ್ರಭು ಕೆಂಪೇಗೌಡರು. ಅದರಿಂದ ಆಯ್ತು, ಕೆಲವರು ಮಿಸ್ಟೇಕ್ ಆಗಿರ್ಬೋದು, ಮುಂದಕ್ಕೆ ಅವ್ರು ರೆಕ್ಟಿಫೈ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.